ಹೊಳಲ್ಕೆರೆ ತಾಲೂಕಿನ ಶಿವಪುರದ ಭೂತೇಶ್ವರ ಸ್ವಾಮಿ ಜಾತ್ರೋತ್ಸವ ಅದ್ದೂರಿಯಾಗಿ ನಡೆಸಲಾಯಿತು. ಜಾತ್ರೋತ್ಸವದ ಅಂಗವಾಗಿ ಭೂತೇಶ್ವರ ಸ್ವಾಮಿಗೆ ಪಂಚಾಭಿಷೇಕ, ರುದ್ರಾಭಿಷೇಕ, ಕ್ಷೀರಾಭಿಷೇಕ ಪೂಜೆಗಳನ್ನು ಕೈಗೊಳ್ಳಲಾಗಿತ್ತು. ಭೂತೇಶ್ವರ ಸ್ವಾಮಿಗೆ ಪಂಚಾಭಿಷೇಕ ಕೈಗೊಳ್ಳುವ ಉದ್ದೇಶದಿಂದ ಗ್ರಾಮದ ಮಹಿಳೆಯರು ಗಂಗಾ ಪೂಜೆ ಸಲ್ಲಿಸಿ ಗಂಗೆ ತುಂಬಿದ ಕುಂಭಗಳನ್ನು ಹೊತ್ತು ದೇವಸ್ಥಾನದ ತನಕ ಮೆರವಣಿಗೆಯನ್ನು ಕೈಗೊಂಡಿದ್ದರು. ನಂತರ ನಾನಾ ಜಾನಪದ ಕಲಾ ತಂಡಗಳಾದ ಡೊಳ್ಳು ಕುಣಿತ, ವೀರಗಾಸೆ, ಕಲಾ ಜಾನಪದ ವಾದ್ಯಗಳ ಮೂಲಕ ಗ್ರಾಮದಲ್ಲಿ ಅದ್ದೂರಿ ಉತ್ಸವವನ್ನು ನಡೆಸಲಾಯಿತು. ನಾನಾ ಭಾಗದಿಂದ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ದೇವಸ್ಥಾನದ ಸಮಿತಿಯಿಂದ ಕೈಗೊಳ್ಳಲಾಗಿತ್ತು. ಭೂತೇಶ್ವರ ದೇವಸ್ಥಾನ ಸಮಿತಿಯ ಗೌರವಾಧ್ಯಕ್ಷರಾದ ಸಂಕಲ್ಪರ ಚಂದ್ರಪ್ಪ, ಬಸವರಾಜಪ್ಪ, ವೇದಮೂರ್ತಿ ಬಸವಂತಪ್ಪ, ಧ್ರುವಕುಮಾರ್, ಅಜಯ್, ಶರಣಪ್ಪ, ನಾಗಪ್ಪ, ಕುಮಾರ, ಜಗದೀಶ, ಸಂದೀಪ ಸೇರಿದಂತೆ ದೇವಸ್ಥಾನ ಸಮಿತಿಯ ಸದಸ್ಯರು ಹಾಗೂ ಗ್ರಾಮದ ಹಲವಾರು ಮುಖಂಡರು ಜಾತ್ರೋತ್ಸವದ ಎಲ್ಲ ಸಿದ್ಧತೆಯನ್ನು ಕೈಗೊಂಡಿದ್ದರು.